ಹೊಟ್ಟೆಪಾಡಿಗಾಗಿ ದೂರದ ಯಾದಗಿರಿಯಿಂದ ಬಂದಂತಹ ಅಮಾಯಕನೋರ್ವ ಈ ಬೆಂಗಳೂರಿನ ರಸ್ತೆಗಳಿಗೆ ತನ್ನ ಪ್ರಾಣವನ್ನ ಬಲಿ ಕೊಡಬೇಕಾಯಿತು. ಅದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಅತ್ತಿಬೆಲೆಯಿಂದ ಸರ್ಜಾಪುರಕ್ಕೆ ಸಂಪರ್ಕ ಕಲ್ಪಿಸುವಂತ ರಸ್ತೆಯಲ್ಲಿ ಈ ಒಂದು ಅಪಘಾತ ನಡೆದಿದ್ದು, ಲಾರಿ ಸಮೇತ ಚಾಲಕ ಕೆರೆಯಲ್ಲಿ ಬಿದ್ದು ಕೊನೆ ಉಸಿರು ಎಳೆದಿರುವಂತಹ ದಾರುಣ ಘಟನೆ ನಡೆದಿದೆ. ಇದೀಗ ಆ ಒಂದು ಕುಟುಂಬ ಬೀದಿ ಪಾಲಾಗಿದೆ. ಟೆನ್ ವೀಲರ್ ವೆಹಿಕಲ್ ಒಂದು ಹೀಗೆ ಎಂ ಸ್ಯಾಂಡ್ ತುಂಬಿಕೊಂಡು ಹೋಗುವಂತ ಸಂದರ್ಭದಲ್ಲಿ ಹಳ್ಳಗಳಲ್ಲಿ ಆ ಒಂದು ಹಳ್ಳಗಳನ್ನು ತಪ್ಪಿಸುವಂತಹ ಸಂದರ್ಭದಲ್ಲಿ ನಿಯಂತ್ರಣ ಕಳೆದುಕೊಂಡು ನೇರವಾಗಿ ಕೆರೆಗೆ ಹೋಗಿದ್ದರಿಂದ ಪ್ರಾಣ ಪಕ್ಷಿಯೊಂದು ಹಾರಿ ಹೋಗಿದೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, ಈ ಬೃಹತ್ ಗಾತ್ರದ ಈ ಒಂದು ಕಂಟೈನರ್ ಲಾರಿಯನ್ನ ನೋಡ್ತಾ ಇದ್ರೆ ಎಂತವರಿಗೂ ಕೂಡ ಭಯವಾಗತ್ತೆ. ಇಂತಹ ಭಾರೀ ಗಾತ್ರದ ವಾಹನವೇ ಕೆರೆಯಲ್ಲಿ ಮುಳುಗಿ ಅದರಲ್ಲಿದ್ದಂತಹ ಚಾಲಕ ಪ್ರಾಣವನ್ನ ಚೆಲ್ಲುವಂತಾಗಿದೆ. ಕಾರಣವೇ ಬೆಂಗಳೂರಿನಲ್ಲಿರುವಂತಹ ಹಳ್ಳಗಳು. ಇದು ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕನ್ನು ಹೊರತಾಗಿಸಿಲ್ಲ. ಬೆಂಗಳೂರಿನ ಆನೇಕಲ್ ತಾಲೂಕಿನ ಅತ್ತಿಬೆಲೆಯಿಂದ ಸರ್ಜಾಪುರ ರಸ್ತೆಯ ಬಿದಿರುಗುಪ್ಪೆ ಕೆರೆಯಲ್ಲಿ ಈ ಒಂದು ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಎರಡು ಕ್ರೇನ್ಗಳ ಸಹಾಯದಿಂದ ಆ ಕಂಟೈನರ್ ಲಾರಿಯನ್ನ ಮೇಲೆತ್ತಿದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಈ ಒಂದು ಘಟನೆಗೆ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಸಂಪೂರ್ಣವಾಗಿ ನೀರಿನಲ್ಲಿ ಬಿದಿರುಪೆ ಕೆರೆ ಕಟ್ಟೆ ಕೆರೆಯಲ್ಲಿ ಬಿದ್ದೋಗಿದೆ. ಅದು ನೀರು ಫುಲ್ಲು ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿ ಕೆರೆ ನೀರಿರೋದ್ರಿಂದ ಅದನ್ನು ಕಾಣಿಸ್ತಾ ಇಲ್ಲ. ಡ್ರೈವರು ಅದರಲ್ಲಿ ಇದ್ದಾರೋ ಇಲ್ಲೋ ಅಂತ ನಮಗೂ ಇನ್ನೂ ಗ್ಯಾರಂಟಿ ಇಲ್ಲ. ಮೋಸ್ಟ್ಲಿ ಡ್ರೈವರ್ ಒಳಗೇನೆ ಇರಬೇಕು ಅಂತ ಅವರು ಅವ್ರ ಮಿಸ್ಸಸ್ ಅವ್ರ ಮಕ್ಕಳೆಲ್ಲ ಬಂದು ಇಲ್ಲಿ ಅವ್ರ ರೋದನೆ ನೋಡೋಕ್ಕಾಗ್ತಾ ಇಲ್ಲ. ಇದು ಮತ್ತು ಅತ್ಮೇಲೆ ಪೊಲೀಸರು ಬೆಳಗ್ಗೆಯಿಂದ ಇಲ್ಲೇ ಇದ್ದಾರೆ. ಮತ್ತು ಇವರು ಅಗ್ನಿಶಾಮಕ ದಳದವರು ಬಂದಿದ್ದಾರೆ. ಮತ್ತು ನಮ್ಮ ಬಿದಿರುಪೆ ಗ್ರಾಮ ಪಂಚಾಯತಿಯಿಂದ ಜೆ ಸಿ ಬಿ ಕಳಿಸಿದ್ದೀವಿ. ಮತ್ತು ಕ್ರೈನ್ ವ್ಯವಸ್ಥೆ ಎಲ್ಲನೂ ಪಂಚಾಯತಿ ಕಡೆಯಿಂದ ನಾವೆಲ್ಲ ನಿಂತ್ಕೊಂಡು ಇಲ್ಲೆಲ್ಲ ಮಾಡಿಸ್ತಾ ಇದ್ದೀವಿ. ಬೆಳೆ ಮತ್ತು ಇಲ್ಲಿ ಈ ರೀತಿ ಆಗಬಾರ್ದಾಗಿತ್ತು.
ಹೇಳಿ ಹೇಳಿ ಹೇಳಿ, ಒಂದು ನಿಮಿಷ ಇರೋಣ.
ಇದು ಇದು ಬ್ಯಾರಿಕೇಡ್
ಇರೋಣ ಒಂದು ನಿಮಿಷ.
ಬ್ಯಾರಿಕೇಡ್ ಸಮೇತ ಇಲ್ಲಿ ಕೆರೆ ಕಟ್ಟೆ ಮೇಲೆ ಹಾಕಿದ್ದಾರೆ. ಬ್ಯಾರಿಕೇಡ್ ಕಿತ್ಕೊಂಡು ಒಳಗೆ ಹೋಗಿದೆ.
ರಾತ್ರಿ ಮಹೇಶ ತನ್ನ ಮಡದಿಗೆ ಫೋನ್ ಕರೆ ಮಾಡಿ ನಾನು ಬರ್ತಾ ಇದ್ದೇನೆ, ಊಟಕ್ಕೆ ರೆಡಿ ಮಾಡುವಂತೆ ಹೇಳಿ ಹೋಗಿದ್ದ. ಅದುವೇ ಕೊನೆಯ ಕಾಲ್ ಆಗಿತ್ತು. ಹಳ್ಳಗಳು ಜವರಾಯನ ರೂಪದಲ್ಲಿ ಬಂದು ಮಹೇಶನನ್ನ ಬಾರದ ಲೋಕಕ್ಕೆ ಕರೆದೊಯ್ದಿರುವಂತಹ ದಾರುಣ ಘಟನೆ ನಡೆದಿದೆ. ಇದರ ಬಗ್ಗೆ ಮೃತನ ಅಕ್ಕ ತನ್ನ ಆಕ್ರೋಶವನ್ನ ಮತ್ತು ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಗಂಟೆಗೆ ಹೋಗಿದ್ರು ಸರ್ ಅಂತೆ. ತಿರ್ಗಾ ನೈಟ್ ಅಂದರೆ ಟ್ರಿಪ್ ಲೆಕ್ಕ ಓಡಿಸ್ಕೊಂಡಿರೋದು, ಯಾವಾಗ ಬರ್ತಾರೆ ಯಾವಾಗ ಗೊತ್ತಿಲ್ಲ ನಮಗೆ. ಡೈಲಿ ಆ ಅಮ್ಮನ ಕಾಲ್ ಮಾಡೋರಂತೆ ಬೆಳಗ್ಗೆ ಐದುವರೆ, ಫೋನ್ ಬಂದಿಲ್ಲ ಅಂತ. ಮತ್ತು ರೈಟ್ ಯಾಕೋ ಫೋನೇ ಹೋಗ್ತಾ ಇಲ್ಲ ಅಂತ ಈ ಅಮ್ಮನ ಡೌಟು. ಅವ್ರು ಬಂದ್ಬಿಟ್ಟು ನಿಮ್ಮ ಮಹೇಶ ಎಲ್ಲಿ, ಏನೋ ಕಾರ್ ಗುದ್ದಿಬಿಟ್ಟು ಕಾಣಿಸ್ತಾ ಇಲ್ಲ ಅಂತ ಅಷ್ಟೇ ನಮಗೆ ಗೊತ್ತಾಗಿರೋದು.
ಹ್ಞೂ ಹ್ಞೂ
ಆಮೇಲೆ ನಮ್ಗೆ ಯಾರೋ ಕಾಲ್, ನಮ್ಮ ಮಾವರು ಕಾಲ್ ಮಾಡಿಬಿಟ್ಟು ಗಾಡಿ ನೀರಲ್ಲಿ ಹೋಗ್ಬಿಟ್ಟೈತೆ ಮಹೇಶ ಗೊತ್ತಿಲ್ಲ ಅಂತ ಮೇಲೆ ನಾವು ಇಲ್ಲಿ ಬಂದು ನೋಡಿರೋದು.
ಅಂದರೆ ಲಾರಿ ಸಮೇತ ಮಹೇಶರು ಇದೆ ಇವರು ಏನು ಏನಂತ ಹೇಳಿದ್ರು?
ಅವರು ಹೇಳಿಲ್ಲ ಆ ಥರ ನಮ್ಗೆ. ಮಹೇಶ ಕಾರ್ ಗುದ್ದಿಬಿಟ್ಟು ಎಲ್ಲೋ ಹೋಗಿದ್ದಾರೆ, ಮನೆಗೆ ಬಂದಾರಂತ ಮನೆಗೆ ಕುಡ್ಕೊಂಡು ಬಂದಿದ್ರು ಅವರು.
ಹಾಂ, ಓಕೆ.
ನಮ್ಮ ನಮ್ಗೆ ಗೊತ್ತಿಲ್ಲ ಅಂದ್ಬಿಟ್ಟು ನಾವು ಒಬ್ರು ಇಲ್ಲಿ ಬಂದಮೇಲೆ ಇಲ್ಲಿ ಏನು ಕಾಣಿಸ್ತಾ ಇಲ್ಲ ಸರ್, ಅವ್ರು ಎತ್ತಾ ಇಲ್ಲ, ಎತ್ತುತ್ತೀವಿ ಒಳಗಡೆ ಅಂತ ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ ಕಾಯ್ಕೊಂಡು.
ಆಮೇಲೆ ಇಲ್ಲಿಗೆ ಬಂದಮೇಲೆ ಏನು ಗೊತ್ತಾಯ್ತಮ್ಮ ನಿಮಗೆ? ಅಂದರೆ ಲಾರಿನೇ ಒಳಗಡೆ ಹೋಗ್ಬಿಟ್ಟಿದ್ಯಾ?
ಲಾರಿ ಒಳಗಡೆ ಹೋಗ್ಬಿಟ್ಟೈತಿ, ಏನೂ ಗೊತ್ತಿಲ್ಲ ನಮಗೆ ಎಲ್ಲಿ ಅಂತ ಏನೂ ಗೊತ್ತಾಗ್ತಾ ಇಲ್ಲ.
ಓಕೆ. ಯಾವ ಊರಮ್ಮ ಮೂಲ ಇವರು?
ಅದು ಎತ್ತ ಮೇಲೆ ನಮ್ಮದು ಗುಲ್ಬರ್ಗ ಪಕ್ಕದಲ್ಲಿ ತಾಲೂಕು ಚಿಂಚೋಳಿ ಹತ್ರ ಕೋಡ್ಲಿ ಊರಂತ.
ಓಕೆ. ಇಲ್ಲಿ ಲಾರಿ ಓಡಿಸ್ಕೊಂಡಿದ್ರಾ?
ಹ್ಞೂ ಇಲ್ಲೇ ಇದ್ದೀವಿ.
ಎಷ್ಟು ವರ್ಷ ಆಯ್ತಮ್ಮ ಇಲ್ಲಿ ಬೆಂಗಳೂರಿಗೆ ಬಂದು?
ಬಂದ್ಬಿಟ್ಟು ಹತ್ತು ವರ್ಷ ಆಯಿತು ಸರ್.
ಮಹೇಶ್.
ಬಂತು ಆ ಸಂದರ್ಭದಲ್ಲಿ ನಾವೇನು ಮಾಡೋಕ್ಕಾಗಲ್ಲ ನೈಟ್ ಅಂತ ಅಂತ ಹೇಳಿ ಬೆಳಗ್ಗೆ ಆರೂವರೆಗೆ ಬಂದಿದ್ದೀವಿ. With the help of crane ಮುಖಾಂತರ ಲಿಫ್ಟ್ ಮಾಡಿದ್ದೀವಿ. ಮಹೇಶ್ ಅಂತ ಹೇಳಿ ಮೂವತ್ತೇಳು ವರ್ಷ ಅವರು ಡ್ರೈವರ್ನ ಬಾಡಿನ ತೆಗೆದು ಇವಾಗ ಜಸ್ಟ್ ಆಂಬುಲೆನ್ಸ್ ಮುಖಾಂತರ ಕಳಿಸಿದ್ದೀವಿ. ಈ ಕಾರ್ಯಾಚರಣೆಯಲ್ಲಿ ಪೊಲೀಸರ ಸಹಕಾರ, ಸಾರ್ವಜನಿಕರ ಸಹಕಾರ ಎಲ್ಲರೊಂದಿಗೆ ಈ ಒಂದು ಇದನ್ನ ಮಾಡಿದ್ದೀವಿ.
ಬಾಡಿ ತೆಗ್ದಿದ್ರ? ಬಾಡಿ ತೆಗ್ದಿದ್ರ?
ಬಾಡಿ ತೆಗೆದಿದ್ದೀವಿ, ಇವಾಗ ತೆಗೆದು ಆ್ಯಂಬುಲೆನ್ಸ್ ಮುಖಾಂತರ ಕಳಿಸಿದ್ದೀವಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಬೆಂಗಳೂರು ಸುತ್ತಮುತ್ತಲು ಇರುವಂತಹ ಹಳ್ಳಗಳಿಂದಾಗಿ ಪ್ರತಿನಿತ್ಯವೂ ಒಂದಲ್ಲ ಒಂದು ಪ್ರಾಣ ಪಕ್ಷಿ ಹಾರಿ ಹೋಗ್ತಾ ಇದೆ. ಆದ್ರೆ ರಾಜ್ಯ ಸರ್ಕಾರ ಗಾಢ ನಿದ್ರೆಯಲ್ಲಿ, ಜೊತೆಗೆ ಅಧಿಕಾರಕ್ಕಾಗಿ ಬಡಿದಾಡ್ಕೊಳ್ತಾ ಇದ್ದಾರೆ. ಇದರ ನಡುವೆ ಅಮಾಯಕರ ಪ್ರಾಣಗಳು ನಿತ್ಯವೂ ಕೂಡ ಹೋಗ್ತಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆಯಾಗಿದೆ. ಈ ಒಂದು ಸಂದರ್ಭದಲ್ಲಿ ಮತ್ತೋರ್ವರು ತನ್ನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ರೋಡ್ ಅಗಲೀಕರಣ ಮಾಡ್ತೀವಿ ಅಂತ ಹೊರಟು ಒಂದು ವಾರ ಮಣ್ಣು ಹೊಡಿತಾರೆ, ತಿರುಗಿ ರೋಡಲ್ಲಿ ಗುಂಡಿಗಳು ಬಿದ್ದಿರುತ್ತೆ, ಅದನ್ನು ಮುಚ್ಚಲ್ಲ. ಆ ಗುಂಡಿಗಳು ತಪ್ಸೋಕೆ ಹೋಗೋದ್ರಿಂದ ಎಷ್ಟೋ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ, ಎಷ್ಟೋ ಜನ ಪ್ರಾಣನೂ ಕಳ್ಕೊಂಡಿದ್ದಾರೆ ಇಲ್ಲಿ.
ಇವತ್ತು ಇವತ್ತು
ಆದ್ದರಿಂದ ಇವತ್ತೊಂದು ಇದೊಂದು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಆಗಿದೆ ಇದು. ಇವತ್ತು ಇವತ್ತು ಲಾರಿ ಅವ್ರಿಗೆ ಯಾರೋ ಅಡ್ಡ ಬಂದಿದ್ದಾರೆ, ಗುಂಡಿ ತಪ್ಸೋಕೆ ಹೋಗಿ ಲಾರಿಯನ್ನು ಲೆಫ್ಟ್ಗೆ ಎಳೆದಾಗ ಕೆರೆಗೆ ಹೋಗಿ ಬಿದ್ದಿದ್ದಾನೆ.
ಇವತ್ತೇನಾಯ್ತು?
ಈಗ ಚಾಲಕನ ಸತ್ತಿದ್ದಾನೆ ಅದ್ರೊಳಗಡೆ ಇತ್ಕೊಂಡು. ಈಗ ಡ್ರೈವರ್ ಸಮೇತನೇ ಲಾರಿ ಒಳಗಡೆ ಬಿದ್ದಿರೋದು.
ಡ್ರೈವರ್ ಸಮೇತ ಲಾರಿ ಲಾರಿ ಹೋಗಿದೆ.
ಇಲ್ಲ, ಗೊತ್ತಿಲ್ಲ ಅದರಲ್ಲಿ ಯಾರಿದ್ರು ಅಂತ ಗೊತ್ತಿಲ್ಲ. ಸಾರ್ವಜನಿಕರು ಈ ರಸ್ತೆಯಿಂದ ತುಂಬಾ ಅನಾನುಕೂಲಗಳಾಗ್ತಾ ಇದೆ. ಸರ್ಕಾರ ಇದು ಟೆಂಡರ್ ಕರೆದು ಇದ್ರ ಬಗ್ಗೆ ಏನು ಒಂದು ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡೇ ಇರೋದ್ರಿಂದನೇ ಈ ಎಲ್ಲ ಅಪಘಾತಗಳಿಗೆ ಕಾರಣ ಆಗ್ತಾ ಇದೆ. ಸರ್ಕಾರಕ್ಕೆ ಧಿಕ್ಕಾರ ಇದರಿಂದ ಅಷ್ಟೇ, ಇನ್ನೇನು ಬೇರೆ ನಾವೇನು ಹೇಳೋಕ್ಕಾಗಲ್ಲ.
ಲಾರಿ ಕಾಣಿಸ್ತಿದ್ಯಾ?
ಲಾರಿ ಎಲ್ಲಿ ಕಾಣಿಸ್ತಾ ಇದೆ ಸ್ವಾಮಿ? ಇಪ್ಪತ್ತಡಿ ಗುಣಿಯಲ್ಲಿ ಲಾರಿ ಬಿದ್ದಿರೋದು. ಲಾರಿ ಬರೋದು ಎಂಟು ಅಡಿ ಲಾರಿ ಬರುತ್ತೆ. ಇಪ್ಪ ನೀರು ನೀರು ಮೇಲೆ ಲಾರಿ ಮೇಲೆ ಹತ್ತರಿಂದ ಹನ್ನೆರಡು ಅಡಿ ನೀರಿದೆ ಅಲ್ಲೀಗ. ಈಗ ಬೆ ನಿನ್ನೆ ರಾತ್ರಿ ಬಿದ್ದಿರೋದು, ರಾತ್ರಿ ಹನ್ನೊಂದು ಗಂಟೆ ಸುಮಾರಲ್ಲಿ ಬಿದ್ದಿರೋದು.
ಲಾರಿ ಯಾರ್ದು? ಎಷ್ಟು ಗಂಟೆಯಲ್ಲಿ
ಇಲ್ಲಿ ತನಕ ಯಾವುದೇ ಎಸ್ ಡಿ ಆರ್ ಎಫ್ ತಂಡ ಆಗಲಿ, ಎನ್ ಡಿ ಆರ್ ಎಫ್ ತಂಡ ಆಗಲಿ ಬಂದು ಆ ಬಾಡಿನ ರಿಕವರಿ ಕೂಡ ಮಾಡಲಿಲ್ಲ.
ಅಂದರೆ ಯಾರ್ದು ಸರ್ ಲಾರಿ ಓನರ್ ಏನು ಮಾಲೀಕ?
ಲಾರಿ ನಮ್ಮ ಲೋಕಲ್ ಅತ್ತಿಬೆಲೆ ಸರೌಂಡಿಂಗ್ನವ್ರದ್ದೆಲ್ಲ ಮಾಲೀಕರು ಇರ್ತಾರೆ, ಯಾರ್ದು ಅಂತ ಗೊತ್ತಿಲ್ಲ. ಲಾರಿ ಲೋಡ್ ತುಂಬ್ಕೊಂಬರ್ತಾ ಇದ್ದಿದ್ದು ಲಾರಿ.
ಅಂದರೆ ಲೋಡ್ ತುಂಬ್ಕೊಂಬರ್ತಿತ್ತು.
ಆಮೇಲೆ ಈ ರೋಡಲ್ಲಿ ಸಿಂಗಲ್ ರೋಡ್ ಇರೋ ಕಾರಣ
ಅಂದರೆ ಎಷ್ಟು ಕಿಲೋಮೀಟರ್ ಇದೆ ಸರ್ ಈ ರಸ್ತೆ?
ಈ ಇಲ್ಲಿ ಎರಡು ಎರಡು ಕಾಲು ಕಿಲೋಮೀಟರ್.
ಅಂದರೆ ಎಷ್ಟು ಡಿಸ್ಟೆನ್ಸ್?
ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಈ I T B T ನಗರಿಯ ಖ್ಯಾತಿಯನ್ನ ಉಳಿಸ್ಬೇಕು ಅಂದ್ರೆ ಇರುವಂತ ಹಳ್ಳಗಳನ್ನ ಮುಚ್ಚಬೇಕು, ರಸ್ತೆಗಳನ್ನ ಸರಿ ಮಾಡಬೇಕು. ಇಲ್ದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಪ್ರಾಣ ಪಕ್ಷಿಗಳು ಹಾರಿ ಹೋಗೋದ್ರಲ್ಲಿ ಎರಡು ಮಾತಿಲ್ಲ. ಈಗಲಾದ್ರೂ ಅಧಿಕಾರದ ಕಚ್ಚಾಟದಿಂದ ಜನಸಾಮಾನ್ಯರ ಸಮಸ್ಯೆಗಳನ್ನು ಆಲಿಸುವಂತ ದಯೆ ಈ ರಾಜಕಾರಣಿಗಳು ತೋರಿಸ್ತಾರ ಎನ್ನುವಂಥದ್ದು ಯಕ್ಷ ಪ್ರಶ್ನೆಯಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.